ದಿನಾಂಕ ದಿನಾಂಕ ಎರಡು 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 ಸಾವಿರದ ಇಪ್ಪತ್ತಾರು ಅಂತಂತೇಳಿ ದೇವರ ಹಿಪ್ಪರಗಿ ಪೊಲೀಸ್ ಠಾಣೆಯಲ್ಲಿ ಒಂದು ಮಿಸ್ಸಿಂಗ್ ಕೇಸ್ ರಿಜಿಸ್ಟರ್ ಆಗುತ್ತೆ. ಪ್ರಭು ರತ್ನಾಕರ್ ಅನ್ನುವಂಥ ವ್ಯಕ್ತಿ, ಅವನ ಹೆಂಡತಿಯಾದಂತಹ ಸರೋಜಿನಿ ಅನ್ನೋರು ದಿನಾಂಕ ಇಪ್ಪತ್ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತಾರರಿಂದ ಬೆಳಗ್ಗೆ ಎಂಟು ಗಂಟೆಯಿಂದ ಮಿಸ್ಸಿಂಗ್ ಆಗಿದ್ದಾರೆ. ಮಾರ್ಕೆಟ್ಗೆ ಹೋಗ್ತೀನಿ ಅಂತಂತಂತೇಳಿ ಹೋದವರು ಬಂದಿಲ್ಲ ಅಂತಂಥೇಳಿ ಫೆಬ್ರವರಿ ಎರಡನೇ ತಾರೀಕು ಒಂದು ಮಿಸ್ಸಿಂಗ್ ಕೇಸ್ ಕೊಡ್ತಾರೆ. ಸೊ ಆ ಹಿನ್ನೆಲೆಯಲ್ಲಿ ಪ್ರಕರಣವನ್ನು ದಾಖಲುಕೊಂಡು ದೇವರಹಿಪ್ಪರಗಿ ಪೊಲೀಸ್ನವರು ಪತ್ತೆ ಮಾಡೋ ಒಂದು ಕಾರ್ಯವನ್ನು ಕೈಗೊಂಡು ಕೈಗೊಂಡಿರ್ತಾರೆ. ದಿನಾಂಕ ಹದಿಮೂರು ಎರಡು ಎರಡು ಸಾವಿರದ ಇಪ್ಪತ್ತಾರರಂದು, ಅಂದರೆ ಮಿಸ್ಸಿಂಗ್ ಕೇಸ್ ರಿಜಿಸ್ಟರ್ ಆದ ಸುಮಾರು ಒಂದು ಹನ್ನೊಂದು ದಿನಕ್ಕೆ ಹದಿಮೂರು ಎರಡು ಎರಡು ಸಾವಿರದ ಇಪ್ಪತ್ತಾರರಂದು ಈ ಸರೋಜಿನಿಯವರ ತಂದೆ, ಅಂದರೆ ಸರೋಜಿನಿಯವರ ತಾಯಿ ಕಮಲವ್ವ, ಅವರ ಗಂಡನಾದಂಥ ಮಲ್ಲಪ್ಪ ಅವರ ಸಾ ಸಾವು ಆಗುತ್ತೆ. ಸೊ ನಾರ್ಮಲ್ ಏಜ್ ರಿಲೇಟೆಡ್ ಸಾವಾದಮೇಲೆ ತಂದೆ ತೀರ್ಕೊಂಡ್ರೂ ಕೂಡ ಮಗಳು ಬರಲಿಲ್ಲ ಯಾಕೆ ಅನ್ನುವಂಥ ಒಂದು ಅವರಿಗೆ ಬಲವಾದಂಥ ಡೌಟು ಕಾಡುತ್ತೆ. ಗಂಡ ಹೆಂಡತಿ ಮಧ್ಯೆ ಸಾಕಷ್ಟು ಸಮಸ್ಯೆಗಳಿದ್ದು ಹೆಂಡತಿ ಜಗಳ ಮಾಡಿ ಹೋಗಿದ್ರೂ ಕೂಡ ತಂದೆ ತೀರ್ಕೊಂಡಾಗ ಮನೆಗೆ ಬರಬೇಕಾಗಿತ್ತು ಮಗಳು ಅನ್ನುವಂಥ ಒಂದು ವಿಚಾರ ಅವರಿಗೆ ಬಲವಾಗಿ ಕಾಡುತ್ತೆ. ಆ ಹಿನ್ನೆಲೆಯಲ್ಲಿ ಅವರು ಗಂಡನ ಮೇಲೇ ಸಂಶಯ ವ್ಯಕ್ತಪಡಿಸ್ತಾರೆ. ಸೊ ತದನಂತರ ಪೊಲೀಸ್ನವರು ಗಂಡನನ್ನು ತಂದು ಎನ್ಕ್ವೈರಿ ಮಾಡಿದಾಗ ಗೊತ್ತಾಗುತ್ತೆ, ಈ ಗಂಡ ಒಂದು ಕಾಂಟ್ರಾಕ್ಟರ್ ಕೆಲಸ ಮಾಡ್ಕೊಂಡಿದ್ದಾನೆ, ಇವನು ಹಲವಾರು ಜನರ ಹತ್ತಿರ ಸಾಲಗಳನ್ನು ಕೂಡ ಮಾಡ್ಕೊಂಡಿದ್ದಾನೆ. ಈ ಸಾಲವನ್ನು ಯಾರ ಹೆಸರಲ್ಲಿ ಮಾಡಿದ್ದಾನೆ ಅಂತಂತಂದರೆ ಹೆಂಡತಿ ಹೆಸರಲ್ಲಿ ಮಾಡಿದ್ದಾನೆ, ಹೆಂಡತಿ ಅಂತ ಸರೋಜಿನಿ ಅನ್ನೋರ ಹೆಸರಲ್ಲಿ. ಈ ಸಾಲ ಮಾಡಿದವರಿಗೆ ಚೆಕ್ಗಳನ್ನು, ಬ್ಲ್ಯಾಂಕ್ ಚೆಕ್ಗಳನ್ನು ಕೊಟ್ಟಿದ್ದಾನೆ. ಅವು ಚೆಕ್ ಬೌನ್ಸ್ ಕೇಸ್ಗಳನ್ನು ಕೂಡ ಆಗಿದೆ. ಯಾದಗಿರಿ ಜಿಲ್ಲೆಯಲ್ಲಿ ಚೆಕ್ ಬೌನ್ಸ್ ಕೇಸಾಗಿ ಹೆಂಡತಿಯ ಮೇಲೆ ವಾರಂಟ್ ಇಶ್ಯೂ ಆಗಿರುತ್ತೆ. ಆ ಹಿನ್ನೆಲೆಯಲ್ಲಿ ಇಪ್ಪತ್ತ್ಮೂರನೇ ತಾರೀಕು ದಿನಾಂಕ ಇಪ್ಪತ್ತ್ಮೂರು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಗಂಡ ಹೆಂಡತಿ ಮಧ್ಯೆ ಜಗಳ ಆಗಿರುತ್ತೆ. ಹೆಂಡತಿ ಮೇಲೆ ಸಾಲ ಮಾಡಿದವನು ನೀನೆಂತ ಗಂಡಸು ಅಂತಂತೇಳಿ ಬೈದಿದ್ದಕ್ಕೆ ಇವನು ಸಿಟ್ಟಾಗಿರ್ತಾನೆ. ಅದೇ ಜಗಳ ಇಪ್ಪತ್ನಾಲ್ಕು ಅರ್ಲಿ ಮಾರ್ನಿಂಗ್ನು ಕೂಡ ಕಂಟಿನ್ಯೂ ಆಗುತ್ತೆ. ಅವನೇನು ಪ್ಲ್ಯಾನ್ ಮಾಡ್ತಾನೆ ಅಂತಂದರೆ, ಈ ಎಲ್ಲ ಚೆಕ್ ಬೌನ್ಸ್ಗಳ ಕೇಸುಗಳಲ್ಲಿ ಮತ್ತು ಈ ಸಾಲ ತೊಗೊಂಡಿರೋದೆಲ್ಲ ಹೆಂಡತಿ ಹೆಸರಲ್ಲಿ ಇರೋದ್ರಿಂದ ಮತ್ತು ಈ ರೀತಿ ಇವಳು ನನಗೆ ಪದೇ ಪದೇ ಕಿರಿಕಿರಿ ಮಾಡೋದು ಮಾಡ್ತಾ ಇರೋದ್ರಿಂದ ಇವಳನ್ನು ಸಾಯಿಸಿದರೆ ಆ ಸಾಲ ಕೊಡೋದು ತಪ್ಪುತ್ತೆ ಮತ್ತು ಈ ಆಗ್ತಾ ಇರುವಂಥ ಒಂದು ತೊಂದರೆನೂ ಕೂಡ, ಮಾನಸಿಕ ತೊಂದರೆನೂ ಕೂಡ ಕಡಿಮೆ ಆಗುತ್ತೆ ಅನ್ನುವಂಥ ಒಂದು ವಿಚಾರದಲ್ಲಿ ಅವತ್ತಿನ ದಿನ ಬೆಳಿಗ್ಗೆ ಅರ್ಲಿ ಮಾರ್ನಿಂಗು ಈ ಖಾರ ಕೊಟ್ಟು ಕಬ್ಬಿಣ ಕಲ್ಲು, ಕಬ್ಬಿಣದು ಕಬ್ಬಿಣದ ರಾಡ್ ಏನಿರುತ್ತೆ ಅದನ್ನು ತೊಗೊಂಡು ಬಲವಾಗಿ ತಲೆಗೆ ಹೊಡಿತಾನೆ. ಅವಳು ಅಲ್ಲೇ ಕುಸಿದು ಬೀಳ್ತಾಳೆ. ಕುಸಿದು ಬಿದ್ದ ನಂತರನೇ ಅದು ಫೋ ತ್ರೀ ಫ್ಲೋರ್ಸ್ ಮನೆ ಕಟ್ತಾ ಇದ್ದಾನೆ ಅವನು. ಗ್ರೌಂಡ್ ಫ್ಲೋರ್ ಕಂಪ್ಲೀಟ್ ಇದೆ, ಫ ಅನದರ್ ತ್ರೀ ಫ್ಲೋರ್ಸ್ ಕಟ್ತಾ ಇದ್ದಾನೆ. ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಬಿಲ್ಡಿಂಗ್ ಒಂದು ಹಂತಕ್ಕೆ ಬಂದಿದೆ. ಅಲ್ಲೇನು ಕಂಪೌಂಡಿಗೆ ಗಾರ್ಡನ್ ಮಾಡಬೇಕು ಅಂತ ಏನು ಖಾಲಿ ಜಾಗ ಬಿಟ್ಟಿರ್ತಾರೆ, ಆ ಖಾಲಿ ಜಾಗ ಇನ್ನೂ ಮಣ್ಣು ತುಂಬಿರಲ್ಲ ಮತ್ತು ಗಿಡಗಳನ್ನು ನೆಟ್ಟಿರೋದಿಲ್ಲ. ಏನು ಅಫೆನ್ಸ್ ಆದಂಥ ಜಾಗದಿಂದ ಒಂದು ಐದು ಫೀಟ್ ದೂರದಲ್ಲಿರುವಂತಹ ಕಂಪೌಂಡಿಗೆ ಹಚ್ಕೊಂಡಿದ್ದಂಥ ಜಾಗದಲ್ಲಿ ತಾನ ಅವಳ ಬಾಡಿಯನ್ನು ಅಲ್ಲೇ ಹೂತಾಕಿ ಮನೆಗೆ ತಂದಂತಹ ಕನ್ಸ್ಟ್ರಕ್ಷನ್ ಮೆಟೀರಿಯಲ್ ಇತ್ತಲ್ಲ, ಏನು ಮಣ್ಣು, ಉಸುಕು, ಕಡಿ, ಸಿಮೆಂಟು ಅವುಗಳನ್ನೆಲ್ಲ ಬಳಸ್ಕೊಂಡು ಅವಳನ್ನು ಅಲ್ಲೇ ಹೂತಾಕಿ ಅದನ್ನು ಮೇಲೆ ಕಾಂಕ್ರೀಟ್ ಹಾಕಿ ಏನು ನಡೆದೇ ಇರೋ ರೀತಿಯಲ್ಲಿ ಅದನ್ನು ಅರೇಂಜ್ಮೆಂಟ್ ಮಾಡಿರ್ತಾನೆ. ಅದು ದಿನಾಂಕ ಇಪ್ಪತ್ನಾಲ್ಕೇ ಆಗಿರುತ್ತೆ. ಇಪ್ಪತ್ನಾಲ್ಕನೇ ತಾರೀಕಿಂತ ಸುಮಾರು ಎರಡನೇ ತಾರೀಕುವರೆಗೂ ಕೂಡ ಆ, ಈತನೇ ಮಿಸ್ಸಿಂಗ್, ಅಲ್ಲಿ ಹುಡುಕ್ತೀನಿ ಇಲ್ಲಿ ಹುಡುಕ್ತೀನಿ ಅಂತಂತೇಳಿ ತವ್ರ ಮನೆಯವ್ರಿಗೂ ಕೂಡ ಟೈಮ್ ಡ್ರ್ಯಾಗ್ ಮಾಡಿರ್ತಾನೆ. ಆ ಟೈಮ್ ಡ್ರ್ಯಾಗ್ ಮಾಡಿ ಇನ್ನೇನು ಎಲ್ಲಿ ಸಿಗದೇ ಇದ್ದಾಗ ಹೆಂಡತಿ ಮನೆಯವ್ರು ಕಂಪ್ಲೇಂಟ್ ಕೊಡೋಣ ಅಂತಂದಾಗ ಈತನೇ ಬಂದು ಕಂಪ್ಲೇಂಟ್ ಕೊಡ್ತಾನೆ. ಸೊ ಮಿಸ್ಸಿಂಗ್ ಕೇಸನ್ನು ಈತನೇ ಕೊಡ್ತಾನೆ. ತದನಂತರ ಹದಿಮೂರನೇ ತಾರೀಕು ಏನು ಡೆತ್ ಆಗುತ್ತೆ, ಆವಾಗ ಮನೆಯವರಿಗೆ ಬಲವಾದಂಥ ಡೌಟ್ ಇವನ ಮೇಲೆ ಬರುತ್ತೆ. ಅದನ್ನು ಪೊಲೀಸರ ಮುಂದೆ ವ್ಯಕ್ತಪಡಿಸ್ತಾರೆ. ಆತನನ್ನು ತಂದು ನಾವು ವಿಚಾರಣೆಗೆ ಒಳಪಟ್ಟಾಗ ಈ ರೀತಿ ಆಗಿದೆ ಅನ್ನುವಂಥ ಒಂದು ಮಾಹಿತಿ ಹೊರಬೀಳುತ್ತೆ. ಈಗಾಗಲೇ ಆರೋಪಿಯನ್ನು ಅರೆಸ್ಟ್ ಮಾಡಿ ನ್ಯಾಯಾಂಗ ಬಂಧನಕ್ಕೂ ಕೂಡ ಕೊಡಲಾಗಿದೆ. Thank you.